Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷ ಈ ವರ್ಷ ಯಾವ ದಿನಾಂಕದಂದು ಆರಂಭವಾಗಿ ಯಾವ ದಿನಾಂಕದಂದು ಮುಕ್ತಾಯ ಆಗುತ್ತೆ, ಹಾಗೆ ಈ ಪಿತೃಪಕ್ಷದಲ್ಲಿ ಯಾವ ದಿನ ನಾವು ಹಿರಿಯರ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು, ಯಾವ ದಿನ ಮಾಡಬಾರ್ದು, ಹಾಗೆ mahalaya amavasya ಹಿರಿಯರ ಪೂಜೆ ಮಾಡೋದಕ್ಕೆ ತರ್ಪಣ ಕೊಡೋದಕ್ಕೆ ತುಂಬಾ ಸೂಕ್ತವಾದಂತಹ ದಿನ. ಈ mahalaya amavasya ಈ ವರ್ಷ ಯಾವ ದಿನಾಂಕದಂದು ಬಂದಿದೆ ಅಂತಲೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಪ್ರತಿ ವರ್ಷವೂ ಕೂಡ ಪಿತೃಪಕ್ಷ ಭಾದ್ರಪದ ಮಾಸದ ಹುಣ್ಣಿಮೆ ಕಳೆದ ಮಾರನೇ ದಿವಸದಿಂದ ಆರಂಭವಾಗತ್ತೆ. ಭಾದ್ರಪದ ಮಾಸದ ಹುಣ್ಣಿಮೆಯಿಂದ ಹಿಡಿದು ಮಹಾಲಯ ಅಮಾವಾಸ್ಯೆಯವರೆಗೂ ಕೂಡ ಪಿತೃಗಳನ್ನು ಪೂಜೆ ಮಾಡೋದಕ್ಕೆ ತುಂಬ ಸೂಕ್ತವಾದಂತಹ ದಿನ ಅಂತ ಕರೀತಾರೆ. ಇದನ್ನು pitrupaksha ಅಂತ ಕರೀತಾರೆ. ಈ ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಈ 15 ದಿನಗಳು ನಮ್ಮ ಹಿರಿಯರ ಅಂದರೆ ದೈವಾಧೀನರಾದಂಥವರಿಗೆ ಶ್ರಾದ್ದವನ್ನು ಮಾಡುವಂಥದ್ದು, ತರ್ಪಣವನ್ನು ಕೊಡುವಂಥದ್ದು, ಅವರನ್ನು ನೆನಪಿಸ್ಕೊಂಡು ಅವರಿಗೆ ಇಷ್ಟವಾದಂಥ ಭಕ್ಷ್ಯ ಭೋಜನಗಳನ್ನು ಮಾಡಿ ಅವರನ್ನು ಸಂತೋಷಪಡಿಸುವಂಥ ದಿನಗಳು ಈ ಪಿತೃಪಕ್ಷ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಹಾಗಾದರೆ ಈ ವರ್ಷ ಪಿತೃಪಕ್ಷ ಯಾವ ದಿನಾಂಕದಂದು ಶುರುವಾಗ್ತಾ ಇದೆ, ಹಾಗೆ ಯಾವ ದಿನಾಂಕದಂದು ಅಂತ್ಯವಾಗ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಈ ವರ್ಷ ಪಿತೃಪಕ್ಷ ಆರಂಭವಾಗ್ತಾ ಇರೋದು ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದಿಂದ ಆರಂಭವಾಗಿ ಸೆಪ್ಟೆಂಬರ್ 21 ಭಾನುವಾರದ ದಿನ ಅಂತ್ಯವಾಗತ್ತೆ. ಸೆಪ್ಟೆಂಬರ್ 7ನೇ ತಾರೀಕು ಭಾದ್ರಪದ ಹುಣ್ಣಿಮೆ ಇದೆ, ಅಂದರೆ ಅನಂತ ಹುಣ್ಣಿಮೆ. ಆವತ್ತಿನ ದಿವಸದಿಂದ ಪಿತೃಪಕ್ಷ ಆರಂಭವಾಗುತ್ತೆ. ಹಾಗೆ 15 ದಿನ ಕಳೆದ ನಂತರ ಅಂದರೆ ಸೆಪ್ಟೆಂಬರ್ 21ನೇ ತಾರೀಕು ಆವತ್ತಿನ ದಿವಸ mahalaya amavasya ಇದೆ. mahalaya amavasya ದಿನ ಈ ಪಿತೃಪಕ್ಷ ಅಂತ್ಯವಾಗತ್ತೆ. ಹಾಗಿದ್ರೆ ಈ 15 ದಿನಗಳಲ್ಲಿ ನಮ್ಮ ಪಿತೃ ಕಾರ್ಯಗಳನ್ನು ಮಾಡೋದಕ್ಕೆ ತುಂಬ ಸೂಕ್ತವಾದಂತಹ ದಿನಗಳು ಯಾವ್ದ್ಯಾವುದು ಅಂತಂದರೆ, mahalaya amavasya ತುಂಬಾ ಶ್ರೇಷ್ಠವಾದಂತಹ ದಿವಸ. ಆವತ್ತಿನ ದಿವಸ ಎಲ್ಲರೂ ಕೂಡ ಪೂಜೆಯನ್ನು ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ತಿಥಿಗಳಿರುತ್ತಲ್ಲ, ಅವರು ತೀರ್ಕೊಂಡಂತಹ ತಿಥಿಗಳು ಯಾವತ್ತು ಬಂದಿರುತ್ತೋ ಆವತ್ತಿನ ದಿವಸ ನೀವು ಶ್ರಾದ್ದ ಕಾರ್ಯಗಳನ್ನು ಮಾಡ್ಬೋದು. ಇನ್ನು ಯಾವ ದಿನಗಳಲ್ಲಿ ಪಿತೃಪಕ್ಷವನ್ನು ಮಾಡಬಾರ್ದು ಅಂತಂದರೆ ಬುಧವಾರ ಹಾಗೆ ಗುರುವಾರದ ದಿವಸ, ಈ ಎರಡು ದಿವಸಗಳನ್ನು ಬಿಟ್ಟು ಬೇರೆ ಯಾವುದೇ ದಿವಸ ನೀವು ಪಿತೃಪಕ್ಷವನ್ನು ಆಚರಣೆ ಮಾಡ್ಬೋದು. ಈ ಪಿತೃಪಕ್ಷದ 15 ದಿವಸಗಳ ಅವಧಿ ಏನಿರುತ್ತೆ ಆ ದಿನಗಳಲ್ಲಿ ಬುಧವಾರ ಹಾಗೆ ಗುರುವಾರ ಬಿಟ್ಟು ಬೇರೆ ಯಾವುದೇ ದಿನಗಳಲ್ಲಿ ನೀವು ಪಿತೃಪಕ್ಷವನ್ನು ಆಚರಣೆ ಮಾಡ್ಬೋದು. ತಿಥಿ ಗೊತ್ತಿದ್ರೆ ತಿಥಿ ಯಾವ ದಿನ ಇರುತ್ತೋ ಅವತ್ತಿನ ದಿವಸನೇ ಮಾಡ್ಬೋದು. ಗೊತ್ತಿಲ್ಲದೆ ಇರೋರು ನೀವು mahalaya amavasya ದಿನ ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷ ಯಾವಾಗ ಆರಂಭವಾಗ್ತಾ ಇದೆ, ಹಾಗೆ ಯಾವಾಗ ಅಂತ್ಯವಾಗ್ತಾ ಇದೆ, mahalaya amavasya ಯಾವತ್ತು, ಯಾವ ದಿನ ಪಿತೃಗಳ ಕಾರ್ಯವನ್ನು ಮಾಡೋದಕ್ಕೆ ತುಂಬ ಸೂಕ್ತ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.